ಪರಿಹಾರವನ್ನು ಕಾಣುವುದು ಸುಲಭ ಅನ್ನೋದಕ್ಕೋಸ್ಕರ ದಿನವನ್ನು ಮೀಸಲಾಗಿಟ್ಟಿದ್ದಾರೆ. ವಸ್ತುತಃ ಸರ್ಪ ಅನ್ನೋದು ಪ್ರಕೃತಿಯ ಒಂದು ಅದ್ಭುತವಾದ ಸ್ಪೀಶೀಸ್. ಅದು ಮನುಷ್ಯನಿಗೆ ಯಾವತ್ತೂ ಕೂಡ ಹಾನಿ ಉಂಟು ಮಾಡ್ಲಿಕ್ಕೋಸ್ಕರ ಇರುವಂಥದ್ದಲ್ಲ. ಮನುಷ್ಯನಿಗೆ ಗೊತ್ತಾಗದಂತೆ ಬರಬಹುದಾದ ನೂರಾರು ತರದ ರೋಗಗಳನ್ನ ಪರಿಹರಿಸುವಲ್ಲಿ ಅವುಗಳಿಗೆ ವಿಶಿಷ್ಟವಾದ ಸಾಮರ್ಥ್ಯ ಇದೆ. ಅದರಿಂದಾಗಿ ಅದು ನಮಗೆ ತುಂಬಾ ಉಪಕಾರಕವಾದ್ರಿಂದ ಅದನ್ನು ಯಾವತ್ತೂ ಕೂಡ ನಾಶ ಮಾಡಬಾರ್ದು, ಅದಕ್ಕೆ ತಡೆ ಮಾಡಬಾರ್ದು, ಅದರ ಸ್ಥಾನವನ್ನ ಕಿತ್ತುಕೋಬಾರ್ದು, ಅದಕ್ಕೆ ಅವಮರ್ಯಾದೆ ಮಾಡಬಾರ್ದು ಅನ್ನೋದೆಲ್ಲ ಅನುಭವದಲ್ಲಿ ಇರುವಂತಹ ಮಾತುಗಳು. ಎಷ್ಟು ಜನ ಎಷ್ಟೆಲ್ಲ ಮೂಢನಂಬಿಕೆ ಅಂತ ಮಾತಾಡಿದ್ರು ಕೂಡ ಕೊನೆಗೆ ಗುಟ್ಟಾಗಿ ಹೋಗಿ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸಿ ಬರುವಂತಹ ಮಹಾ ಮಹಾ ಸಾಹಿತಿಗಳನ್ನು, ಮಹಾ ಮಹಾ ನಟರನ್ನು, ಮಹಾ ಮಹಾ ರಾಜಕಾರಣಿಗಳನ್ನು ನಾವು ನಿರಂತರ ನೋಡ್ತಾನೆ ಇರ್ತೇವೆ. ಆಮೇಲೆ ಇದೊಂದು ಕೇವಲ ಒಂದು ಅಫಿಷಿಯಲ್, ಎಲ್ಲರನ್ನು ನಾವು ಭೇಟಿ ಆಗ್ಬೇಕು ಅಂತ ಬಂದದ್ದು ಅಂತ ಅದಕ್ಕೆ ತೇಪೆನೂ ಹಚ್ಚುತ್ತಾರೆ. ನಾವಿಲ್ಲಿ ಏನು ಮಾಡಿಸ್ಲಿಕ್ಕೆ ಬಂದಿಲ್ಲ, ನಾವು ಕೇವಲ ನೋಡ್ಲಿಕ್ಕೆ ಸಾಮಾಜಿಕ ಕಾರ್ಯಕರ್ತರಾಗಿ ಜವಾಬ್ದಾರಿಯನ್ನು ಹೊತ್ತವರಾಗಿ ಇಲ್ಲಿ ಬಂದಿದ್ದೇವೆ ಅಂತ ಅವರದ್ದೇ ಆದ ಹೇಳಿಕೆಗಳನ್ನು ಕೊಟ್ಟು ಅಲ್ಲಿಂದ ಹೊರಡುತ್ತಾರೆ. ಅಂತಹ ರೀತಿಯ ಒಂದು ಸಾಮಾಜಿಕ ಪ್ರಜ್ಞೆಯನ್ನು ಜಾಗೃತಿಗೊಳಿಸುವ, ಹಾಲನ್ನ ನೇರವಾಗದು ಕುಡಿಯುವುದಿಲ್ಲ, ಆದರೆ ಅದರ ಅಭಿಷೇಕ ಅಂತನ್ನುವಂತಹದ್ದನ್ನ ಮಾಡುವುದರ ಮೂಲಕ ಅದು ಪರಮಾತ್ಮನ ಪೂಜೆ ಅನ್ನುವುದು ಒಂದು ವಿಶೇಷ. ಮುಖ್ಯವಾಗಿ ಪರಮಾತ್ಮನ ಸೇವೆ ಮಾಡುವ ಶೇಷನ ಆರಾಧನೆ ಅಂತ ಅನ್ನೋದು ಅಷ್ಟಕುಲ ನಾಗಗಳಿಗೆ ಅಧಿಪತಿಯಾಗಿ ಶೇಷನ ಆರಾಧನೆ ಅನ್ನೋದು ವಿಶೇಷ. ಹಾಗಾಗಿ ಎಲ್ಲ ಶಾಸ್ತ್ರಗಳು ನಾಗಗಳ ಪೂಜೆಗೆ ಬಹಳ ಒತ್ತು ಕೊಟ್ಟಿದೆ. ಆ ಪೂಜೆಯ ಆ ಕರೆ ಕೊಡುವ ಮಾತಿನ ಸಾಲು ಹೀಗಿದೆ: ತತಃ ಕುರ್ವೀತ ಪಂಚಮ್ಯಾಂ ನಾಗಾನಾಂ ಪೂಜನಂ ನರಃ ಮತ್ಪೂಜಾನಂತರಂ ಶೇಷಂ ವಾಸುಕಿಂ ತಕ್ಷಕಂ ತಥಾ ಕರ್ಕೋಟಕಂಚ ಪದ್ಮೌ ಚ ಶಂಖಂ ಕುಳಿಕಮೇವ ಚ. ಅದನ್ನು ಗುಳಿಕ ಅಂತನೂ ಹೇಳ್ತಾರೆ. ಪೂಜೆಯೇ ಶರ್ಕರಾ ಕ್ಷೀರ ಘೃತಪಾಯಸ ಖಾದ್ಯಕೈಹಿ. ನಿತ್ಯದ ಪೂಜೆ ಅಂದ್ರೆ ಜಪಾನುಷ್ಠಾನಗಳನ್ನ ಮುಗಿಸಿ, ಅಂದ್ರೆ ವೈಯಕ್ತಿಕವಾಗಿ ನಾವು ಮಾಡುವ ಪ್ರಾಣಾಯಾಮ ಇತ್ಯಾದಿಗಳನ್ನ ನಿತ್ಯಾನುಷ್ಠಾನಗಳನ್ನ ಮುಗಿಸಿ, ಮತ್ಪೂಜಾನಂತರಂ ಪರಮಾತ್ಮನ ಪೂಜೆಯನ್ನು ಮೊದಲು ಮಾಡಿ ಮುಗಿಸ್ಕೋಬೇಕು. ಆನಂತರ ಶೇಷನನ್ನು, ವಾಸುಕಿಯನ್ನು, ತಕ್ಷಕನನ್ನು, ಕರ್ಕೋಟಕನನ್ನು, ಪದ್ಮ ಅನ್ನುವ ಇಬ್ಬರನ್ನು, ಪದ್ಮ ಅಂತ ಇಬ್ಬರಿದ್ದಾರೆ, ಜೊತೆಗೆ ಶಂಖನನ್ನು, ಗುಳಿಗನನ್ನು. ಇವತ್ತೆಲ್ಲ ಹೆಸರುಗಳು ಎಲ್ಲೆಲ್ಲೋ ಆಗಿಬಿಟ್ಟಿದೆ. ಯಾವ್ದ್ಯಾವ್ದೋ ಶಬ್ದಗಳು ಅದರ ಹಿಂದೆ ಸಾರಿ ಅದರ ನಿಜವಾದ ಅಭಿಪ್ರಾಯವೇ ತಪ್ಪಿ ಹೋಗಿದೆ. ನಿಜವಾದ 8 ಹೆಸರುಗಳು ಇಲ್ಲಿರುವುದು. ಶೇಷಾಯ ನಮಃ, ವಾಸುಕಯೇ ನಮಃ, ತಕ್ಷಕಾಯ ನಮಃ, ಕರ್ಕೋಟಕಾಯ ನಮಃ, ಪದ್ಮಾಯ ನಮಃ, ಪದ್ಮಾಯ ನಮಃ, ಶಂಖಾಯ ನಮಃ, ಕುಳಿಕಾಯ ನಮಃ.
ಇಷ್ಟು ಜನರನ್ನ ಗುಂಪಿನಲ್ಲಿ ಶೇಷನನ್ನ ಮುಂದಾಳಾಗಿಸಿಕೊಂಡು ಸಕ್ಕರೆ, ಹಾಲು, ತುಪ್ಪ, ಪಾಯಸ, ಇವತ್ತೆಲ್ಲ ತಂಬಿಟ್ಟು ಅಂತ ಒಂದಿಷ್ಟು ಪದಾರ್ಥಗಳನ್ನ ತಯಾರು ಮಾಡುತ್ತಾರೆ. ಇದಿಷ್ಟನ್ನೂ ನಿವೇದಿಸಿ ಸಾಕ್ಷಾತ್ ನೇರ ಭಗವಂತನ ಸಂಕರ್ಷಣ ಸನ್ನಿಧಾನವನ್ನ ಈ ನಾಗಗಳಲ್ಲಿ ಚಿಂತಿಸಿ ಪೂಜೆಯನ್ನ ಮಾಡಬೇಕು. ಭಗವಂತ ಸಂಕರ್ಷಣ ರೂಪಿ ಪರಮಾತ್ಮನ ವಿಶೇಷ ಸನ್ನಿಧಾನ ಇವತ್ತಿದ್ದು ತಾನೇ ಆ ಪೂಜೆಯನ್ನು ಸ್ವೀಕರಿಸಿ ಶೇಷನ ಅಂತರ್ಯಾಮಿ ರೂಪ ಸಂಕರ್ಷಣ ಸಮ್ಯಕ್ ಕರ್ಷತಿ, ನಮ್ಮ ಬುದ್ಧಿಯನ್ನು ಚೆನ್ನಾಗಿ ಸೆಳೆದು ಅಪರಾಧದ ಪ್ರಜ್ಞೆಯಿಂದ ಜಾಗೃತಗೊಳಿಸುವಂತಹ ಮತ್ತು ಹಿಂದೆ ಆಗಿರುವ ದೋಷಗಳನ್ನು ಪರಿಹರಿಸುವ ರೀತಿಯಲ್ಲಿ ಅನುಗ್ರಹ ಆಗುತ್ತೆ. ಅದಾದ್ಮೇಲೆ ಜ್ಞಾನಿಗಳಾದವರನ್ನ ಕರೆದು ಮನೆಯಲ್ಲಿ ಅನ್ನವಿಕ್ಕಿ ಕರ್ತವ್ಯದ ಪೂರೈಕೆಯನ್ನು ಮಾಡಬೇಕಾದದ್ದು ಇವತ್ತಿನ ವಿಶೇಷತೆ ಅಂತ ಹೀಗೆ ಹೇಳಿದ ಮಾತುಗಳಿವೆ. ಅದರ ಜೊತೆಗೆ ಒಂದಿಷ್ಟು ಹೆಸರುಗಳನ್ನ ಅವರು ಉಲ್ಲೇಖ ಮಾಡಿದ್ದಾರೆ. ನಾನು ಸುಮ್ಮನೆ ಶ್ಲೋಕ ಒಮ್ಮೆ ಓದಿಬಿಡ್ತೇನೆ, ಕಿವಿಗೆ ಬೀಳಲಿ ಅಂತ. ಇದಿಷ್ಟನ್ನು ಸಂಗ್ರಹ ಮಾಡಿ ಬಹಳ ಅದರ ಬಗ್ಗೆ ಕೃಷಿಯನ್ನ ಮಾಡಿದವರು ಉಡುಪಿ ರಾಮನಾಥಾಚಾರ್ಯರು. ಅವರು ಇದರ ಬಗ್ಗೆ ತುಂಬಾ ಕೆಲಸ ಮಾಡಿದ್ದಾರೆ. ಅಂದ್ರೆ ನಾಗ ಸಮೀಕ್ಷೆ ಅಂತಾನೆ ಒಂದು ಪುಸ್ತಕವನ್ನು ಬರೆದಿದ್ದಾರೆ. ಯಾರಾದರೂ ಆಸಕ್ತರಿದ್ರೆ ಆ ಪುಸ್ತಕವನ್ನ ಹುಡುಕಿ ತಗೊಂಡ್ರೆ ಬೇಕಾದಷ್ಟು ವಿಷಯಗಳು ನಮಗೆ ಒತ್ತಟ್ಟಿಗೆ ನಾವು ಮಾಡುವ ಕೆಲವು ತಪ್ಪುಗಳು, ಸುಬ್ರಹ್ಮಣ್ಯ ಅಂದ್ರೆ ಏನು, ನಾಗ ಅಂದ್ರೆ ಏನು, ನಾವೆರಡನ್ನು ಮಿಕ್ಸ್ ಮಾಡುತ್ತೇವೆ, ಅದೆರಡೂ ಬೇರೆ ಹೇಗೆ, ಅದರ ವಿಶೇಷತೆಯನ್ನ ಹೇಗೆ ಅರ್ಥ ಮಾಡಿಕೊಳ್ಬೇಕು ಅನ್ನೋದರ ಕುತೂಹಲ ಇದ್ದವರಿಗೆ ನಾಗ ಸಮೀಕ್ಷೆಯ ಪುಸ್ತಕವನ್ನ ಗಮನಿಸಿದ್ರೆ ಅನೇಕ ಸಂಗತಿಗಳು ಸಿಗ್ತವೆ. ಇದು ಪರ್ವದ ದೃಷ್ಟಿಯಿಂದ ನಾವು ನೆನಪಿಸ್ಕೊಳ್ಬೇಕಾದಂತ, ಇವತ್ತು ನೆನಪಿಸ್ಕೊಳ್ಬೇಕಾದ ನಾಗಗಳ ಹೆಸರನ್ನ ಉಲ್ಲೇಖ ಮಾಡಿದ್ದಾರೆ. ತುಂಬಾ ಹೆಸರುಗಳಿವೆ, ಕೆಲವು ಅಂಶಗಳನ್ನ ಇಲ್ಲಿ ಹೇಳಿದ್ದಾರೆ. ಶೇಷ, ವಾಸುಕಿ, ಐರಾವತ, ತಕ್ಷಕ, ಕರ್ಕೋಟಕ, ಧನಂಜಯ, ಕಾಳಿಯ, ಮಣಿನಾಗ, ನಾಗ, ಆಪೂರಣ, ಮತ್ತೊಬ್ಬ ನಾಗ, ಪಿಂಜರಕ, ವಿಲಾಪತ್ರ, ಸಾರಿ ಏಲಾಪತ್ರ, ವಾಮನ, ನೀಲ, ಮತ್ತೊಬ್ಬ ಅನಿಲ, ನಾಗ, ನಾಗ, ಕಲ್ಮಾಶ, ಶಬಲ, ಆರ್ಯಕ, ಉಗ್ರಕ, ನಾಗ, ಕಲಶ, ಇನ್ನೊಬ್ಬ ನಾಗ, ಕಲಶಪೋತಕ, ಸುಮನ, ದಧಿಮುಖ, ವಿಮಲಪಿಂಡಕ, ಆಪ್ತ, ಕೋಟರಕ, ಶಂಖ, ವಾಲಿಶಿಖ, ನಿಷ್ಠಾನಕ, ಹೇಮಗುಹ, ನಹುಷ, ಪಿಂಗಳ, ಬಾಹ್ಯಕರ್ಣ, ಹಸ್ತಿಪದ, ಮುದ್ಗರ, ಪಿಂಡಕ, ಕಂಬಳಾಶ್ವ, ಕಂಬಳ ಅಶ್ವತರ, ನಾಗಃ, ಅದು ನಾಗ ಅನ್ನೋದು ಅದಕ್ಕೆ ವಿಶೇಷಣವಾಗಿ ಬಂದದ್ದು. ಕಾಳಿಯ, ವೃತ್ತ, ಸಂವರ್ತಕ, ಪದ್ಮ, ಎರಡು ಜನ ಇದ್ದಾರೆ. ಶಂಖ, ಶಂಖಮುಖ, ಕೂಷ್ಮಾಂಡ, ಕ್ಷೇಮಕ, ಪಿಂಡಾರಕ, ಕರವೀರ, ಪುಷ್ಪದಂಷ್ಟ್ರ, ಬಿಲ್ವಕ, ಬಿಲ್ವಪಾಂಡುರ, ಮೂಷಕಾದ, ಶಂಖ, ಶಂಖಶಿರಸ್, ಪೂರ್ಣಭದ್ರ, ಹರಿದ್ರಕ, ಅಪರಾಜಿತ, ಜ್ಯೋತಿಕ, ಪನ್ನಗ, ಶ್ರೀವಹ, ಕೌರವ್ಯ, ಧೃತರಾಷ್ಟ್ರ, ಶಂಖಪಿಂಡ, ಪುಷ್ಕರ, ವಿರಜ, ವಿರಜಸ್ ಅಂತ ಅವನ ಹೆಸರು, ಸುಬಾಹು, ಶಾಲಿಪಿಂಡ, ಶಲ್ಯಕ, ಹಸ್ತಿಪಿಂಡ, ಪಿಠರಕ, ಸುಮುಖ, ಕೌಣಪಾಶನ, ಕುಠರ, ಕುಂಜರ, ಪ್ರಭಾಕರ, ಕುಮುದ, ಕುಮುದಾಕ್ಷ, ತಿತ್ತಿರಿ, ಹಲಿಕ, ಕರ್ದಮ, ಬಹುಮೂಲ, ಕರ್ಕರ, ಅಕರ್ಕರ, ಕುಂಡೋದರ, ಮಹೋದರ. ಇದಿಷ್ಟು ಪ್ರಧಾನವಾದ ನಾಗಗಳ ಹೆಸರುಗಳು. ಇವರಿಷ್ಟು ಜನರನ್ನ ಸ್ಮರಣೆ ಮಾಡುವುದು. ಇದ್ರ ಜೊತೆಗೆ ಇನ್ನಷ್ಟು ಜನರನ್ನ ಸ್ಮರಣೆ ಮಾಡುವುದು. ನಾಗೇಭ್ಯೋ ನಮಃ, ನಾಗಪತ್ನೀಭ್ಯೋ ನಮಃ, ನಾಗಪುತ್ರೇಭ್ಯೋ ನಮಃ, ನಾಗಕನ್ಯಾಭ್ಯೋ ನಮಃ, ನಾಗಪೌತ್ರೇಭ್ಯೋ ನಮಃ, ನಾಗಪ್ರಪೌತ್ರೇಭ್ಯೋ ನಮಃ, ನಾಗಪಾರ್ಷದೇಭ್ಯೋ ನಮಃ, ನಾಗಾನುಪಾರ್ಷತೇಭ್ಯೋ ನಮಃ. ನಮಸ್ತೆ ದೇವದೇವೇಶ, ನಮಸ್ತೆ ಧರಣೀಧರ, ನಮಸ್ತೆ ಸರ್ವನಾಗೇಂದ್ರ, ನಮಸ್ತೆ ಕರುಣಾಕರ ಅಂತ ಪ್ರಾರ್ಥಿಸಿ ಭಗವಂತನನ್ನ ಜೊತೆಗೆ ಇಟ್ಟುಕೊಂಡು ಆರಾಧನೆ ನಾಗಗಳದ್ದು ಮಾಡಿ ಸಾಧ್ಯವಾದಷ್ಟು ಸಿಹಿಯನ್ನ ಮಾಡಿ ಸಜ್ಜನರಿಗೆ ಹಂಚುವುದು ನಿವೇದನೆ ಮಾಡಿದ ನಂತರ ವಟು ಆರಾಧನೆ ಅಂತ ಅನ್ನೋದು ಒಂದು ವಿಶೇಷವಾಗಿ ನಡೆಯುತ್ತೆ. ಚೆನ್ನಾಗಿ ಜಪಿಸುವ ಪುಟ್ಟ ಮಕ್ಕಳ ಜಪ ಅನುಷ್ಠಾನಕ್ಕೆ ಯೋಗ್ಯರಾದ ಮಕ್ಕಳ ಸೇವೆಯನ್ನು ಮಾಡಬೇಕು ಅಂತ ಅವರ ಅಧ್ಯಯನಕ್ಕೆ ಅನುಕೂಲಕರವಾದಂತಹ ಪದಾರ್ಥಗಳನ್ನು ಅವರ ಆಹಾರವಾಗಿ ಎಳನೀರು ಇತ್ಯಾದಿ ಹಣ್ಣು ಇತ್ಯಾದಿ ಕೊಡುವುದು ಬೇರೆ, ಮುಖ್ಯವಾಗಿ ಅವರ ಅಧ್ಯಯನಕ್ಕೆ ಬ್ರಹ್ಮಚರ್ಯದ ಪಾಲನೆಗೆ ಅನುಕೂಲಕರವಾದಂತಹ ವಸ್ತುಗಳನ್ನಿತ್ತು ಪೂಜಿಸಿದ್ರೆ ಅದು ನಾಗನಿಗೆ ವಿಶೇಷವಾದ ಪ್ರೀತಿಯಾಗುತ್ತೆ. ವಸ್ತು ಅವರಿಗೆ ದಾನ ಇಲ್ಲ, ಅವರು ಅಧ್ಯಯನಶೀಲರಾದ್ರಿಂದಾಗಿ ಅವರಿಗೆ ದಾನ ಇಲ್ಲ. ಆದರೆ ಅವರಲ್ಲಿ ಆವಾಹನೆ ಮಾಡಿ ಈ ವಸ್ತುಗಳನ್ನ ಆ ದೇವತಾ ಸ್ವರೂಪಕ್ಕೆ ಒಪ್ಪಿಸುವುದು ಅಂತ ಕೊಡುವುದನ್ನ ಹೀಗೆ ಶಾಸ್ತ್ರದ ವ್ಯವಸ್ಥೆಯಲ್ಲಿ ಹೇಳ್ತಾರೆ. ಇಷ್ಟು ಆರಾಧನೆಯ ಕ್ರಮವನ್ನ ನಾವು ಅನುಸರಿಸಿ ಇನ್ನು ನಾಗಬನಗಳಲ್ಲಿ ಬೇರೆ ಬೇರೆ ರೀತಿಯ ಕೆಲಸಗಳನ್ನು ಮಾಡ್ತಾರೆ. ಇದರಲ್ಲಿ ಮುಖ್ಯ ತಿಳ್ಕೊಳ್ಬೇಕಾದದ್ದು, ನಮ್ಮ ವಂಶದಲ್ಲಿ ಸಂತಾನದ ಶೇಷ ಉಳಿಯುವಂತೆ ಮಾಡಲಿಕ್ಕೆ ಶೇಷ ಅಂತ ಸ್ಮರಣೆ ಮಾಡಬೇಕು. ಎಲ್ಲ ಸಂಪತ್ತುಗಳನ್ನ, ನಮ್ಮ ಸಂಪತ್ತನ್ನ ನಮ್ಮ ಕೈಗೆ ಸಿಗುವಂತೆ ಮಾಡುವವನು ವಾಸುಕಿ. ಅನೇಕ ರೀತಿಯ ಸರ್ಪಗಳ ಭಯವನ್ನು ನಿವಾರಣೆ ಮಾಡುವವು ತಕ್ಷಕ.
ಯಾವುದಾದ್ರೂ ಕ್ಷುದ್ರ ಕಂಟಕಗಳು ನಮ್ಮ ಕುಲಕ್ಕೆ ಅಂಟಿಕೊಂಡಿದ್ರೆ ಅದನ್ನ ಪರಿಹರಿಸುವವನು ಕರ್ಕೋಟಕ. ನಮ್ಗೆ ಬೆಳವಣಿಗೆಯನ್ನು ಕೊಡುವವನು ಪದ್ಮ. ಅಧ್ಯಾತ್ಮದ ದಾರಿಯಲ್ಲಿ ಮುನ್ನಡೆಯನ್ನ ನೀಡುವವನು ಮಹಾಪದ್ಮ. ರೋಗಾದಿಗಳನ್ನು ದೂರ ದೂರ ಮಾಡುವವನು ಶಂಖಪಾಲ. ನಮ್ಮನ್ನ ನಮ್ಮ ಗುಂಪಿನಲ್ಲಿ ಅತ್ಯಂತ ವಿಶಿಷ್ಟವಾದ ವ್ಯಕ್ತಿ ಅಂತ ಗುರುತಿಸುವಂತೆ ಅನುಕೂಲ ಮಾಡಿಕೊಡುವವ ಕುಲಿಕ. ಇದರೆಲ್ಲದರ ಜೊತೆಗೆ ಈ ಸರ್ಪದೋಷಗಳನ್ನು ಪರಿಹರಿಸಲಿಕ್ಕೆ ಸ್ಮರಣೆ ಮಾಡಬೇಕಾದದ್ದು ಸರ್ಪಕುಲವನ್ನು ಉಳಿಸಿದವ ಆಸ್ತಿಕ. ಹೀಗೆ ಇಷ್ಟು ಜನರ ಸ್ಮರಣೆಯ ಜೊತೆಗೆ ಶ್ರೀಮತ್ ಸ್ವಸ್ತಿಕ ಮೂರ್ಧಾನಂ ಪ್ರಣಮಾಮಿ ಚ ಭೋಗಿನಂ ಸಹಸ್ರಶಿರಸಂ ದೇವಂ ಅನಂತಂ ನೀಲವಾಸುಕಂ ನೀಲವಾಸಸಂ. ನೀಲಿ ಬಣ್ಣದ ಬಟ್ಟೆ ಅವನಿಗೆ ಬಹಳ ಇಷ್ಟ. ಸಾವಿರಾರು ಹೆಡೆಗಳಿಂದ ಕೂಡಿದ ಪರಮಾತ್ಮನ ಸೇವೆಯನ್ನ ನಿರಂತರ ನಡೆಸುವ, ಸೇವೆ ನಡೆಸುವುದು ಅಂದ್ರೆ ಹೇಗೆ ಅಂತ ಅವನ ಹತ್ರ ಕಲಿಬೇಕು. ಒಂದು ದಿವಸ ಹೇಳಪ್ಪ ಕೃಷ್ಣ, ಹೇಳಪ್ಪ ದೇವ್ರೆ, ಸಾಕಾಯ್ತು ನನಗೆ ಒಂಚೂರು ಮೈ ನಾನು ಫ್ರೀ ಬಿಡುದು ಬೇಡವಾ ಅಂತ ನಾವಾದ್ರೆ ಯಾರೋ ಒಬ್ಬರನ್ನ ಸ್ವಲ್ಪ ಹೊತ್ತು ಮೈ ಮೇಲೆ ಮಲಗಿಸಿಕೊಂಡಿದ್ದೇವೆ ಅಂದ್ರೆ ಅಷ್ಟು ಹಿಂಸೆ ಪಡ್ತೇವೆ. ಆದ್ರೆ ಬದುಕಿನುದ್ದಕ್ಕೂ ಅಂತಹ ಸೇವೆಯನ್ನ ನಿರಂತರ ಮಾಡುವ ನಾರಾಯಣನ ಸೇವೆ ಮಾಡುವ ಈ ಶೇಷನ ಆರಾಧನೆ ನಾಗಗಳ ಗುಂಪು. ಶೇಷ ಅನ್ನೋದು ನಾಗಗಳ ಒಡೆಯ, ವಾಸುಕಿ ಅಂತನ್ನೋದು ಸರ್ಪಗಳ ಒಡೆಯ. ಸರ್ಪ ಅಂದ್ರೆ ಸರ್ಪತಿ, ಎಲ್ಲ ಕಡೆ ಓಡಾಡುವಂಥದ್ದು ಯಾವುದೂ ಆಗತ್ತೆ. ನೆಲದಲ್ಲಿ ಹರಿಯುವಂತಹ ಜೀವಜಾತಕ್ಕೆ ಸರ್ಪ ಅಂತ ಕರೀತಾರೆ. ಅದರಲ್ಲಿ ಹೆಡೆ ಇದ್ದು ಮಣಿ ಇರುವಂತಹ ವಿಶೇಷಗಳಾದ್ರೆ ಎಲ್ಲದಕ್ಕೂ ಮಣಿ ಇರುತ್ತೆ ಅಂತ ಹೇಳಲಿಕ್ಕೆ ಬರಲ್ಲ. ಶೇಷ ಅಂತನ್ನುವಂಥದ್ದು ನಾಗಗಳಿಗೆ, ಹೆಡೆ ಇರುವಂತಹ ನಾಗಗಳಿಗೆ ಸಂಬಂಧಪಟ್ಟ ದೇವತೆ. ಅವರಿಬ್ಬರನ್ನು ಸ್ಮರಿಸುವ ಮೂಲಕ ನಮ್ಮ ಬದುಕಿಗೆ ಶ್ರೇಷ್ಠತೆಯನ್ನ ತಂದುಕೊಡುವುದಕ್ಕಾಗಿ ಏನು ವ್ಯವಸ್ಥೆ ಮಾಡಿದ್ದಾರೆ, ಪೂಜೆಯ ವ್ಯವಸ್ಥೆ, ಅದನ್ನು ಇವತ್ತು ಆದಷ್ಟು ಶ್ರದ್ಧೆಯಿಂದ ನಡೆಸಿ ನಮ್ಮ ಬದುಕಿಗೆ ಮಂಗಲವನ್ನು ತಂದುಕೊಳ್ಳೋಣ ಅಂತ ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ ನಾಗರ ಪಂಚಮಿಯ ಹಬ್ಬದ ವಿಶೇಷ ಶುಭಾಶಯಗಳನ್ನ ಕೋರ್ತಾ ಇವತ್ತಿನ ಈ ಚಿಂತನೆಯನ್ನ ಮುಕ್ತಾಯ ಮಾಡೋಣ. ಎಲ್ಲರಿಗೂ ಮತ್ತೊಮ್ಮೆ ಮತ್ತೊಮ್ಮೆ ಹಬ್ಬದ ಶುಭಾಶಯಗಳು. ಶ್ರದ್ಧೆಯಿಂದ ನಮ್ಮ ಕುಂಡಲಿನಿ ಶಕ್ತಿಯ ಸ್ವರೂಪದಲ್ಲಿರುವ ನಾಗನ ಜಾಗೃತಿಗಾಗಿಯೂ ಒಂದು ಪ್ರಾರ್ಥನೆಯ ಸ್ವರೂಪದಲ್ಲಿ ಕಾಳಿಯ ಮರ್ದನನ ಸ್ಮರಣೆಯನ್ನು ಕೂಡ ಮಾಡಿಕೊಳ್ಳುವುದು. ಕಾಳಿಯ ಅಂತ ಒಬ್ಬ ಭಗವಂತನ ಭಕ್ತನೇ ಅವನು. ಆದ್ರೆ ಯಾವುದೋ ಒಂದು ಕಾಲಕ್ರಮದಲ್ಲಿ ಕೃಷ್ಣನಿಂದ ನಿಗೃಹೀತನಾದ, ಆದ್ರಿಂದಾಗಿ ಕೃಷ್ಣ ಅವನನ್ನು ಕೊಲ್ಲಿಲ್ಲ. ಕಂಸನ ಸಹವಾಸದಿಂದ ಕೆಟ್ಟಿದ್ದ. ಆದ್ರೆ ಮತ್ತೆ ಕಂಸನ ಸಂಹಾರ ಆಗುವುದಕ್ಕೆ ಬೇಕಾಗುವ ಸ್ಥಿತಿಯಲ್ಲೇ ಆತನಿಗೂ ಅವನ ತಲೆಯಲ್ಲಿ ಏರಿದ್ದ ಮದವನ್ನ, ವಿಷವನ್ನ ಕಳೆದು ಅವನನ್ನು ಉದ್ಧಾರ ಮಾಡಿದ ಅನ್ನುವ ಭಾಗದ ಚಿತ್ರಣವು ಕೂಡ ನಮಗೆ ಉತ್ತಮವಾದ ಸಂದೇಶದಾಯಕವಾದದ್ದು. ಹೀಗೆ ಭಗವಂತನ ಸ್ಮರಣೆಗೆ ಕಾರಣವಾದ ಭಗವಂತನ ಸೇವೆಯನ್ನು ಮಾಡಿ ಅದರ ಸೂಕ್ಷ್ಮ ಸುಳಿವುಗಳನ್ನು ತಿಳಿದಿರುವ ಈ ದಿನದ ಆರಾಧನೆಯನ್ನು ನಾವು ನಡೆಸಿದ್ರಿಂದ ಭಗವಂತ ತೃಪ್ತನಾಗಲಿ. ಸಂಕರ್ಷಣ ರೂಪಿ ನಾಗಾಧಿಪತಯೇ ಅನಂತಾಯ ಅಂತ ಸ್ತೋತ್ರ ಮಾಡ್ತಾರೆ. ಅಂತಹ ಅನಂತನಾಮಕನಾದ ಪರಮಾತ್ಮನಿಗೆ ನಮ್ಮ ನಮಸ್ಕಾರಗಳನ್ನು ತಿಳಿಸಿ ಇವತ್ತಿನ ಚಿಂತನೆಯನ್ನು ಮುಕ್ತಾಯ ಮಾಡೋಣ. ಶ್ರೀ ಹರಿಪ್ರಿಯತಾಂ ಕೃಷ್ಣ ಅರ್ಪಣಮಸ್ತು.